ಬಂಗಾರದ ವಿನಾಶಕ್ಕೆ ಕಾಲ ಸಮೀಪಿಸ್ತಾ ಇದೆ. ನಾ ಬಿತ್ತ ವಿಷ ಬೀಜ ಮೊಳಕೆ ಒಡೆದು ಸಸಿಯಾಗಿ ಫಲ ಕೊಡುವ ಸಮಯ ಬಂದಿದೆ. ಧರ್ಮರಾಜ್, ನಿನ್ನ ನ್ಯಾಯ ನೀತಿ ಧರ್ಮಕ್ಕೆ ಕಡಿವಾಣ ಹಾಕಿ ನೀ ಕಟ್ಟಿದ ಸಾಮ್ರಾಜ್ಯವನ್ನ ಸುಟ್ಟು ಭಸ್ಮ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ ಕಣೋ. ಅಪ್ಪ, ಅಮ್ಮ, ನಿಮ್ಮನ್ನ ಬಲಿ ತೆಗೆದುಕೊಂಡ ಆ ಒಡೆಯ ಕುಟುಂಬವನ್ನ ಬೀದಿ ಪಾಲ್ ಮಾಡಿ ನರಕದ ಬಾಗಿಲನ್ನು ಮುಟ್ಟಿಸಿ ಅವನ ರಾಜನೀತಿಗೆ ಒಂದು ಕಪ್ಪು ಚುಕ್ಕೆ ಇಡ್ತೀನಮ್ಮ, ಕಪ್ಪು ಚುಕ್ಕೆ ಇಡ್ತೀನಿ. ಧರ್ಮರಾಜ್, ನಿನ್ನ ಮಗಳು ಅಮೃತ ಒಳ್ಳೆ ರಸ ತುಂಬಿದ ಬಾಳೆ ದಿಂಡಿನಂತೆ ಮೈ ಮನ ತುಂಬಿಕೊಂಡು ಒಳ ಗಂಧರ್ವ ಕನ್ಯೆಯಂತೆ ತುಂಬಾ ಮುದ್ ಮುದ್ದಾಗಿ ಬೆಳೆದಿದ್ದಾಳ ಕಣ. ಆ ಚಂದನದ ಗೊಂಬೆಯನ್ನ ನನ್ನ ಈ ತೋಳುಗಳಲ್ಲಿ ಬಂಧಿಸಿ ನನ್ನ ಮನಸ್ಸು ಇಚ್ಛೆಯಂತೆ ಅವಳನ್ನು ಅನುಭವಿಸಿ ಈ ಯಮಲೋಕದ ಬಾಗಿಲನ್ನು ಮುಟ್ಟಿಸ್ಲಿಲ್ಲ ಅಂದ್ರೆ ನಾನು ಗಜೇಂದ್ರನೇ ಅಲ್ಲ ಕಣ. ವಯಸ್ಸಿಗೆ ತಕ್ಕಂತೆ ರಸಿಕರ ಪಾಲಿಗೆ ರಸದೂಟವನ್ನು ನೀಡುವ ಹೆಣ್ಣು ಆ ಅಮೃತ, ಮೈ ಚಳಿ ಬಿಡಿಸುವಂತ ಹೆಣ್ಣು ಆ ಅಮೃತ. ಆ ಅಮೃತಕ್ಕಾಗಿ ಗಂಧರ್ವನಂತೆ ಕಾದು ಕುಳಿತಿರುವೆನು. ಚಿನ್ನ, ಬೇಗ ಬಂದು ನಿನ್ನ ಬೆತ್ತಲ ಮೈಯನ್ನು ನನಗೆ ಒಪ್ಪಿಸುವೆಯಾ?